Hi all, good morning. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀನಿ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ನಿನ್ನೆಯ ವ್ಲಾಗ್, I mean ಸ್ಯಾಟರ್ಡೇದು full vlog. ರೂಪಕ್ಕೆ ಡೈಲಿ ವ್ಲಾಗನ್ನು ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲರೂ ಫುಲ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸೊ ಪ್ಲೀಸ್ ಫುಲ್ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಯಾವ ಥರ ವೀಡಿಯೋಸ್ ಮಾಡಬೇಕಂತ ಸಜೆಸ್ಟ್ ಮಾಡಿ. ಸೊ ಇವತ್ತು ಮಾರ್ನಿಂಗು ಎದ್ದ ತಕ್ಷಣ ನಾನು ಆಲ್ಮೋಸ್ಟ್ ನಾರ್ಮಲಾಗಿ ಬಿಸಿನೀರು, ಜೀರಿಗೆ ನೀರು ಕುಡ್ಕೊಂಡು ನನ್ನ ಮಗಳಿಗೆ ಈಗ ಮೆಂತ್ಯದು ಪಾಯಸನ ಕೊಟ್ಟು ನೆಕ್ಸ್ಟ್ ನಾನು ತಿಂಡಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಇವತ್ತು ಕಡುಬನ್ನ ಮಾಡ್ಕೊತಾ ಇದ್ದೀನಿ. ಸೊ ಕಡುಬಿಗೆ ನಾರ್ಮಲಾಗಿ ನೀರು ಇಟ್ಕೊಳ್ಳೋದು ಒಂದು ಅಂದಾಜು ಮೇಲೆ ಇಟ್ಕೋತೀನಿ, ನನಗೆ ಲೆಕ್ಕ ಎಲ್ಲ ಹೇಳಲಿಕ್ಕೆ ಬರಲ್ಲ. ಅಂದಾಜಲ್ಲಿ ನೀರು ಇಟ್ಕೊಂಡು ಸ್ವಲ್ಪ ಅದಕ್ಕೆ ಅನ್ನ ಹಾಕಿ ಉಪ್ಪು ಹಾಕಿ ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅದಾದಮೇಲೆ ನಾನು ನುಚ್ಚನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸಹ ಅಂದಾಜಲ್ಲೇ ನಾವು ಡೈಲಿ ಹೇಗೆ ಅಂದರೆ ನಾರ್ಮಲಾಗಿ ನಮಗೆ ಎಷ್ಟು ಬೇಕು ಅಂತ ಗೊತ್ತಿರುತ್ತಲ್ವ, ಸೊ ಅಷ್ಟನ್ನು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀರು ಕುದಿಯೋಕ್ಕೆ ಬಿಟ್ಟು ನಾನು ರೂಪಿಗೆ, ನಮ್ಮ ನಾಯಿಗೆ ಅಂತ ಅನ್ನ ಕಲಸಿ ರೆಡಿ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಏಳು ಮುಕ್ಕಾಲಾಗಿತ್ತು. ಅದಕ್ಕೆ ಮುಂಚೆ ನಾನು ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ಕೆಲವು ತೊಳೆಯೋಕ್ಕಿತ್ತು, ಎಲ್ಲದನ್ನು ಒಟ್ಟು ಮಾಡಿಕೊಂಡು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೀರಿಗೆ ಕುದೀತಾ ಇದೆ ನೋಡ್ಬೋದು. ನೀರು ಕುದ್ಮೇಲೆ ನಾವು ಮಾಡ್ಕೊಂಡಿರೋ ನುಚ್ಚನ್ನ ನಿಧಾನವಾಗಿ ಹಾಕ್ಕೊಂಡು ಹಾಕ್ಕೋಬೇಕಾದ್ರೆ ಕಲಿಸ್ಕೋಬೇಕು. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿರೋದ್ರಿಂದ ಕಲಿಸ್ಕೊಳ್ಳೋಕ್ಕಾಗಿಲ್ಲ. ಸೊ ಅದಕ್ಕೆ ಫ ನೀರನ್ನು ಹಾಕ್ ನೀರಿಗೆ ನುಚ್ಚನ್ನು ಮಾಡಿಟ್ಕೊಂಡಿರೋದನ್ನು ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು ಸ್ವಲ್ಪ ಗಂಜಿ ಗಂಜಿ ಥರ ಇದೆ. ಒಂದು ಐದು ನಿಮಿಷ ಹಾಗೆ ಕುದಿಯೋಕ್ಕೆ ಮೀನ್ಸ್ ಬೇಯೋಕ್ಕೆ ಬಿಟ್ಬಿಟ್ರೆ ಅದು ಗಟ್ಟಿಯಾಗತ್ತೆ. ಗಟ್ಟಿಯಾದ್ರೆ ನೀಟಾಗಿ ಬೆಂದು ಇರುತ್ತೆ. ಅಷ್ಟರೊಳಗೆ ನಾನು ರೂಬಿಗೆ ಊಟ ಹಾಕೋಣ ಅಂತ ಊಟ ತಗೊಂಡು ಹಾಗೆ ಪಾಪಜ್ಜಂಗೆ ಕಾಫಿ ಕೊಡೋಣ ಅಂತ ಕಾಫಿನೂ ಹಾಗೆ ರೂಬಿಗೆ ಊಟನೂ ಎರಡನ್ನೂ ಇಟ್ಕೊಂಡು ಹೋದೆ. ಸೊ ನೆಕ್ಸ್ಟ್ ನಾನು ರೂಬಿಗೆ ಊಟ ಹಾಕಿದೆ. ಎಂಟು ಗಂಟೆ ಹತ್ರ ಹತ್ರ ಆಗಕ್ಕೂ ಶುರು ಮಾಡಿಬಿಡ್ತಾನೆ ಕೂಗ್ಲಿಕ್ಕೆ, ಯಾಕಂದರೆ ಅದು ಅವನ್ನ ಡೈಲಿ ಟೈಮಿಂಗ್ಸು ಊಟ ಹಾಕೋದು. ಸೊ ಹಾಕಿದ್ಮೇಲೆ ನೀರಿಡೋ ತನಕ ಒಂದ್ಸತಿ ಮುಖ ನೋಡ್ತಾನೆ, ಮತ್ತೆ ನೀರಿಟ್ಟ ಮೇಲೆ ಕುಡಿತಾನೆ. ಸೊ ಇದು ನಮ್ಮ ರೂಪ, ನಾನು ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಅಷ್ಟರೊಳಗೆ ನನ್ನ ಕಡುಬು ಸಹ ಬೆಂದಿತ್ತು. ಬೆಂದ ತಕ್ಷಣ ಆಫ್ ಮಾಡಿ ನೆಕ್ಸ್ಟು ಪಾತ್ರೆ ಇರೋದನ್ನೆಲ್ಲ ಸ್ವಲ್ಪ ಮತ್ತೆ ಜೋಡಿಸ್ಕೊಂಡೆ. ಅದಾದಮೇಲೆ ನಾನು ಕಡುಬನ್ನ ಕಟ್ಟಲಿಕ್ಕೆ ಶುರು ಮಾಡಿದೆ. ಸೊ ಮಾಮೂಲಿ ಮಲೆನಾಡು ಸೈಡಲ್ಲಂತೂ ಕಡುಬು ಎಲ್ಲ ಮಾಮೂಲಿ ಅಂದರೆ ಮಾಮೂಲಿ. ಅದೇ ನಮ್ಮನೇಲಿ ರೇರ್ ಒಂದು ten days or weekly once ಮಾಡ್ತೀವಿ. ಅದು ಬಿಟ್ಟರೆ ಬೇರೆ ದಿನ ಎಲ್ಲ ನಾರ್ಮಲಾಗಿ ಇಡ್ಲಿ, ಚಪಾತಿ, ದೋಸೆ, ಉಪ್ಪಿಟ್ಟು ಹೀಗೆ ಎಲ್ಲ. ಆ್ಯಂಡ್ ಇಲ್ಲಿ ನಾನು ಆ್ಯಕ್ಚುಲಿ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ನನಗೆ ಕಡುಬು ಮಾಡ್ಲಿಕ್ಕೆ ಸಹ ಬರ್ತಾ ಇರಲಿಲ್ಲ. ಮದುವೆಗೂ ಮುಂಚೆ ಕಡುಬು ಹೇಗೆ ಮಾಡ್ತಾರೆ ಅನ್ನೋದು ಸಹ ನಾನು ನೋಡ್ಕೊಂಡಿರಲಿಲ್ಲ. ಮದುವೆ ಆದಮೇಲೆ ಕಲ್ತಿರೋದು. ಹೇಗೆ ಲೈಫು ಚೇಂಜ್ ಆಗುತ್ತೆ ಹೆಣ್ಮಕ್ಳದ್ದು ಅಂದರೆ, ಮದುವೆ ಆಗೋ ತನಕ ಒಂದು ಲೈಫ್ ಆದರೆ ಮದುವೆ ಆದಮೇಲೆ ಬೇರೆಯೇ ಲೈಫ್ ಆಗೋಗ್ಬಿಡತ್ತೆ. ಪ್ರತಿಯೊಂದು ಸಹ ನನಗೆ ಎಷ್ಟೋ ಅಡುಗೆಗಳು, ಈವನ್ ಚಟ್ನಿ ಮಾಡೋಕ್ಕೆ ಸಹ ಬರ್ತಿರ್ಲಿಲ್ಲ. ಕೆಲವು ನಾನ್ ವೆಜ್ ಡಿಶಸ್ ಎಲ್ಲ ಮಾಡ್ಲಿಕ್ಕೆ ಬರ್ತಿತ್ತು, ಚಿತ್ರಾನ್ನ, ಪುಳಿಯೋಗರೆ ಇಂಥದ್ದೆಲ್ಲ ಮಾಡ್ತಿದ್ದೆ ಬಿಟ್ಟರೆ ಕೆಲವೆಲ್ಲ ತಿಂಡಿಗಳು ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ಈವನ್ ಚಟ್ನಿ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ, ಸಾರು, ಟೊಮೊಟೊ ಸಾರಾಗಿರ್ಬೋದು, ಮೀನ್ಸ್ ತರಕಾರಿ ಸಾರುಗಳು ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಾನ್ ವೆಜ್ ಆದರೆ ಕೆಲವು ಕಲ್ತಿದ್ದೆ, ಎಷ್ಟೋ ಒಂದು ಕಲಿತೇ ಇರಲಿಲ್ಲ. ಬಟ್ ಇವಾಗ ಎಷ್ಟೊಂದು ಕಲ್ತಿದ್ದೀನಿ ಅಂತ ಅಂದ್ಕೊಳ್ಳೋಕೆ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ, ಹೇಗಿದ್ದೆ ಫಸ್ಟಿಗೆ, ಇವಾಗ ಹೇಗೆಲ್ಲ ಚೇಂಜ್ ಆಗಿದ್ದೀನಿ, ಎಷ್ಟೆಲ್ಲ ಕಲ್ತಿದ್ದೀನಿ ಅಂತ. ಮನೆ ಕೆಲಸಗಳೇನಿದೆ, ಗುಡ್ಸೋದಾಗಿರ್ಬೋದು, ಒರ್ಸೋದಾಗಿರ್ಬೋದು, ಪಾತ್ರೆ ತೊಳೆದು, ಇವೆಲ್ಲ ನಾನು ಮದುವೆಗೂ ಮುಂಚೆನೂ ಮಾಡ್ತಾಯಿದ್ದೆ. ಅದು ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಮಾಡೇ ಮಾಡ್ತಾರೆ. ಹೆಣ್ಮಕ್ಳು ಅಂದಮೇಲೆ ಅದು ಅಷ್ಟು ಬೇಸಿಕ್ ಕೆಲಸಗಳವೆಲ್ಲ ಗೊತ್ತಿರುತ್ತೆ. ಬಟ್ ಅವಾಗ ನಾನು ಆಫೀಸಿಗೆ ವರ್ಕಿಗೆಲ್ಲ ಹೋಗ್ಬೇಕಾದ್ರೆ ಅದಿಷ್ಟನ್ನು ಮಾಡ್ತೀನಿ ಅಂದ್ರೆ ನನ್ನನ್ನು ಯಾರೂ ನೋಡಿದ್ರೆ ನಂಬ್ತಾ ಇರಲಿಲ್ಲ. ಓ ಏನು ಕತೆ ಹೊಡಿತೀಯ ಹಾಗೆ ಹೇಗೆ ಅಂತ. ಕೆಲವರೆಲ್ಲ ಮಾಡೋದು ನೋಡಿದಾಗ ನೀನು ಇಷ್ಟು ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ. ಬಟ್ ಅವರೆಲ್ಲ ಇವಾಗ ನನ್ನನ್ನು ನೋಡಿದ್ರೆ, ಅವ್ರು ಇವಾಗ ನನ್ನ ವೀಡಿಯೋಸ್ ಎಲ್ಲ ನೋಡಿದ್ರೆ ರಿಯಲಿ ಶಾಕ್ ಆಗ್ತಾರೆ. ಅವಾಗನೇ ಅಷ್ಟು ಮಾಡ್ತಿದ್ದೆ, ನಮ್ಗೆ ನಂಬ್ತಾ ಇರಲಿಲ್ಲ, ಬಟ್ ಇವಾಗ ಇಷ್ಟೆಲ್ಲ ಮಾಡ್ತೀಯ ಅಂತ ಸೀರಿಯಸ್ಲಿ. ಬಟ್ ನನಗೆ ಖುಷಿ ಇದೆ ಇವೆಲ್ಲ ಮಾಡಲಿಕ್ಕೆ, ಏನು ಬೇಜಾರು ಅನ್ನೋದು ಏನಿಲ್ಲ. ಯಾಕಂದರೆ ಮನೇಲಿ ಸುಮ್ಮನೆ ಕೂರೋದ್ರಿಂದ ನಮ್ದು ಏನಿದೆ ನಾನು ಮಾಡೋದು ಮತ್ತೆ ಇಷ್ಟೇ. ಅದು ಬಿಟ್ಕೊಂಡು ತೋಟದ ಕೆಲಸ ಆಗಿರ್ಬೋದು, ಅಡಿಕೆ ಸುಲ್ತದ ಕೆಲಸ ಆಗಿರ್ಬೋದು, ಅವೆಲ್ಲ ನಾನೇನು ಮಾಡಲ್ಲ. ಅವೆಲ್ಲ ನಮ್ಮ ಅತ್ತೆ ನೋಡ್ಕೋತಾರೆ. ಒಳಗಡೆದು ಏನಿದೆ ಎಷ್ಟಾಗುತ್ತೆ ಅಷ್ಟು ನಾನು ನನ್ನ ಕೈಲಿ ನಾನು ಮಾಡ್ತೀನಿ, ಹೊರಗಡೆದು ಏನಿದೆ ಅದನ್ನು ಅವ್ರು ಮಾಡ್ಕೋತಾರೆ. ಸೊ ನನ್ನ ದೊಡ್ಡನೂ ಇದ್ದಾರೆ ಒಳಗಡೆ ಏನಾದರೂ ಸಪೋರ್ಟ್ ಮಾಡಲಿಕ್ಕೆ. ದೊಡ್ಡ ಅನ್ನ ಮಾಡೋದಾಗಿರ್ಬೋದು, ಅಡಿಕೆ ಸುಲ್ತದವರಿಗೆಲ್ಲ ಟೀ ಮಾಡಿಕೊಡೋದಾಗಿರ್ಬೋದು, ಆ್ಯಂಡ್ ಬೇರೆ ಎಲ್ಲ ಎಂಥದ್ದೇ. ಫಸ್ಟಿಗೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತಿದ್ರು, ತೆಗೆದು ಒಣಗ್ಸೋಕೆ ಹಾಕ್ತಿದ್ರು, ಒಣಗಿದ್ದನ್ನು ತಂದು ಮಡ್ಚಿರ್ತಿದ್ರು. ಆ್ಯಂಡ್ ಅಂಬ್ಲಿ ಮಾಡೋದಾಗಿರ್ಬೋದು, ರಾಗಿ ಅಂಬ್ಲಿ ಮಾಡೋದಾಗಿರ್ಬೋದು, ರಾತ್ರಿ ಅನ್ನ ಮಾಡೋದಾಗಿರ್ಬೋದು. ಆ್ಯಂಡ್ ಈಗ ಸ್ವಲ್ಪ ದಿನದಿಂದ ನಮ್ಮ ಮಾವಂಗೆ ಹುಷಾರಿಲ್ಲದಿರೋ ರೀಸನಿಗೆ ಅಡಿಕೆ ಸುಲ್ತದ ಲೆಕ್ಕ ಎಲ್ಲ ನಾನೇ ತೊಗೊಳೋದ್ರಿಂದ ನನಗೆ ಮುದ್ದೆ ಮಾಡಲಿಕ್ಕೂ ಟೈಮ್ ಸಿಗ್ತಾ ಇಲ್ಲ. ಸೊ ಮುದ್ದೆ ಮಾಡೋದಾಗಿರ್ಬೋದು, ಇವೆಲ್ಲ ದೊಡ್ಡ ಬಚ್ಚಲಿಗೆ ಬೆಂಕಿ ಮಾಡಿ ಬೆಂಕಿ ಹಾಕೋದಾಗಿರ್ಬೋದು, ನೀರು ಕಾಯಿಸೋದಾಗಿರ್ಬೋದು, ಇಂಥದ್ದೆಲ್ಲ ಕೆಲವು ಕೆಲಸಗಳನ್ನ ದೊಡ್ಡ ಮಾಡ್ತಾರೆ. ಸೊ ಅವ್ರು ಸಪೋರ್ಟಿವ್ ಆಗಿರೋದ್ರಿಂದ ನನಗೆ ಅಷ್ಟೊಂದು ಕಷ್ಟ ಅಂತ ಅನ್ನಿಸಲ್ಲ. ಹಾಗಾಗಿ ಹೋಗಿ ಒಳಗಡೆದು ಹೇಗೋ ಮ್ಯಾನೇಜ್ ಆಗುತ್ತೆ. ಆ್ಯಂಡ್ ಅವ್ರು ಇಲ್ದಿದ್ದಾಗನೂ ಅದನ್ನೆಲ್ಲ ನಾನು ಮಾಡ್ತಿದ್ದೆ. ಅದ್ರದ್ದು ನಾನು ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿರ್ಬೋದು, ಆಲ್ಮೋಸ್ಟ್ ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ಇದೇ ಲೈಫು ಹೇಗಿದ್ದಿದ್ದು ಹೇಗೆ ಚೇಂಜ್ ಆಗ್ತಿದೆ. ಆ್ಯಂಡ್ ನನಗೆ ಜಾಬ್ ಮಾಡಬೇಕು ಅನ್ನೋ ಆಸೆ ಇದೆ, ಬಟ್ ಜಾಬ್ ಮಾಡಿದ್ರೆ ಇದನ್ನ ಇನ್ನು ಹೇಗೆ ಬ್ಯಾಲೆನ್ಸ್ ಆಗುತ್ತೋ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಓಕೆ, ಏನೇನೋ ಮಾತಾಡ್ತಾ ಇದ್ದೀನಿ. ಓಕೆ, ಇದಿಷ್ಟು ಆದಮೇಲೆ ನಾನು ನೋಡ್ಬೋದು. ಆ್ಯಂಡ್ ಕಡುಬನ್ನೆಲ್ಲ ಬೇಯಕ್ಕಿಟ್ಟು ಪಾತ್ರೆ ತೊಳೆಯೋಣ ಅಂತ ಹೊರಟೆ. ಅಷ್ಟರಲ್ಲಿ ನನ್ನ ಮಗಳು ಮೆಂತೆ ಹಿಟ್ಟನ್ನೆಲ್ಲ ಚೆಲ್ಲಿ ಒಂದು ರಂಪ ಮಾಡಿದ್ಲು. ಸೊ ನಮ್ಮನೇಲಿ ಏನಪ್ಪ ಅಂದರೆ ನೈಟಿಂದ ಏನು ನೈಟಿಂದೆಲ್ಲ ತೊಳೆದಿಟ್ಬಿಡ್ತೀವಿ. ಬಟ್ ಏನು ಸಾರಿಂದು ಬೇರೆ ಎಲ್ಲ ಪಾತ್ರೆಗಳಿರುತ್ತೆ, ಎಲ್ಲವನ್ನು ಮಾರ್ನಿಂಗು ಒಟ್ಟಿಗೆ ಒಟ್ಟಾಕೊಂಡು ಹಿಂದೆಗಡೆ ಹೋಗಿ ತೊಳ್ಕೊಂಡು ಬಂದುಬಿಡ್ತೀವಿ. Because ಸಿಂಕಲ್ಲಿ ಅಷ್ಟನ್ನು ಒಟ್ಟಿಗೆ ತೊಳೆಯೋಕ್ಕಾಗಲ್ಲ. ಬೇರೆ ಏನು ಡೇ ಫುಲ್ಲು ಸಣ್ಣ ಸಣ್ಣ ಪಾತ್ರೆಗಳೆಲ್ಲ ಆಗ್ತವೆ ಸ್ವಲ್ಪ ಸ್ವಲ್ಪ, ಅದನ್ನೆಲ್ಲ ಹಾಗೆ ಸಿಂಕಲ್ಲಿ ತೊಳ್ಕೊಂಡು ಒಟ್ರಾಶಿ ಎಲ್ಲ ರಾಶಿ ಎಷ್ಟಾಗುತ್ತೋ ಅದನ್ನೆಲ್ಲ ಒಂದೇ ಸತಿ ಬೆಳಗ್ಗೆ ತೊಳ್ಕೊಂಬಿಡೋದು. ಸೊ ಹಾಗೆ ಕುತ್ಕೊಂಡು ಸಿಂಕಲ್ಲೇ ತೊಳೆಯಲ್ಲ, ನಾರ್ಮಲಾಗಿ ಹೊರಗಡೆ ಎಲ್ಲ ಹೇಗೆ ತೊಳಿತಿದ್ವೋ ಹಾಗೆ ತೊಳ್ಕೊಂಬಿಡೋದು. ಎಸ್, ಆ್ಯಂಡ್ ಒನ್ ಥಿಂಗ್ ಹೇಳಬೇಕು, ನಾನು ಕಡುಬು ಮಾಡೋದು ನೋಡಕ್ಕೆ ನೋಡ್ ನೋಡ್ತಿದ್ದೀರಾ ಈಗ ಆಲ್ರೆಡಿ ನೋಡಿದವರು. ಆ್ಯಂಡ್ ಎಷ್ಟೋ ಜನ ನಮ್ಮ ನಮ್ಮನೆ ಕಡುಬಿಗೆ ಕಮೆಂಟ್ ಹಾಕ್ತಾರೆ, ಇದು ಕಡುಬ ನಾಟಿ ಕೋಳಿ ಮೊಟ್ಟೆನಾ ಅಥವಾ ಏನು ಅಂತ. Because ನಮ್ಮ ಮಲೆನಾಡು ಸೈಡಲ್ಲೆಲ್ಲ ಕಡುಬು ತುಂಬ ದೊಡ್ಡಕ್ಕಿರತ್ತೆ. ಈವನ್ ನಮ್ಮ ಮನೇಲೂ ಸಹ, ನಮ್ಮ ಅಮ್ಮನ ಮನೇಲೂ ಕಡುಬು ದೊಡ್ಡಕ್ಕಿರತ್ತೆ. ಬಟ್ ಇಲ್ಲಿ ನಮ್ಮ ಅತ್ತೆ ಮನೇಲಿ ಬಂದುಬಿಟ್ಟು ಕಡುಬು ಇಷ್ಟಿಷ್ಟೇ ಸಣ್ಣ ಮಾಡೋದು. ನನಗೂ ಫಸ್ಟಿಗೆ ನೋಡಿ ಇದೇನಪ್ಪ ಇಷ್ಟೇ ಸಣ್ಣ ಇದೆ ಅಂತ ಅನಿಸಿತ್ತು. ಬಟ್ ಇಲ್ಲಿ ಮಾಡೋದೇ ಹೀಗೆ, ಬಟ್ ಅದು ರುಚಿನೂ ಇರತ್ತೆ. ನಮ್ಮ ಮನೇಲಿ ಇವಾಗಲೂ ಎಲ್ಲರೂ ಕೇಳ್ತಾರೆ, ಅದು ಹೆಂಗೆ ಮಾಡ್ತೀರಾ ಅಷ್ಟು ಸಣ್ಣ ಕಡುಬು, ಅದು ಹೆಂಗೆ ತಿಂತೀರಾ, ಎಷ್ಟಂತ ತಿಂತೀರಾ ಅಂತ. ಸೊ ನನಗೀಗ ಅಭ್ಯಾಸ ಆಗಿದೆ. ಈಗ ನಮ್ಮ ಮನೆಗೆ ಹೋದಾಗನೂ ಲಾಸ್ಟ್ ಟೈಮು ನಾನು ಇಷ್ಟೇ ಸಣ್ಣ ಕಡುಬು ಮಾಡಿದ್ದೆ. ಓಕೆ, ನೆಕ್ಸ್ಟ್ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನೆಲ ಒರೆಸ್ಕೊಂಬಿಟ್ಟೆ. ಆಲ್ರೆಡಿ ಮಾರ್ನಿಂಗ್ ಗುಡಿಸಿರೋದ್ರಿಂದ ಈಗ ಒಂದು ಸತಿ ನೆಲನ ಒರೆಸ್ಕೊಂಬಿಟ್ಟೆ. ಒರೆಸಾದ್ಮೇಲೆ ನಮ್ಮನೆ ವಾಷಿಂಗ್ ಮಿಷಿನ್ ಹಾಳಾಗಿ ಆಲ್ಮೋಸ್ಟ್ ಟೂ ಮಂತ್ಸ್ ಆಗ್ತಾ ಬಂತು. ಅದೇ ರೀಸನಿಗೆ ನಾನು ಬಟ್ಟೆನ ಈಗ ಕೈಯಲ್ಲೇ ತೊಳಿತಾ ಇರೋದು. ಆ್ಯಂಡ್ ನಮ್ಮ ಮನೇಲಿ ನನ್ನ ಹಸ್ಬೆಂಡು ವಾಷಿಂಗ್ ಮಿಷಿನ್ ಹೊಸ ತರ್ತೀನಿ ಅಂತಾನು, ಬಟ್ ನಾನೇ ಬೇಡ ಅಂತ ಹೋಲ್ಡಲ್ಲಿ ಇಟ್ಟಿದ್ದೀನಿ. ಎಲ್ಲಿವರೆಗೂ ನನ್ನ ಕೈಲಾಗುತ್ತೋ ಅಲ್ಲಿವರೆಗೂ ತೊಳಿತೀನಿ ಅಂತ. ಯಾಕಂದರೆ ಕೂತ್ಕೊಂಡು ಬಟ್ಟೆ ತೊಳೆಯೋದ್ರಿಂದ ಹೊಟ್ಟೆಲಿರೋ ಬೊಜ್ಜು ಕಮ್ಮಿ ಆಗುತ್ತೆ, ಫ್ಯಾಟ್ ಲಾಸ್ ಆಗುತ್ತೆ. ಸೊ ಇದೊಂದೇ ರೀಸನ್ನಿಗೆ ನಾನೇ ಕೈಯಲ್ಲಿ ತೊಳಿತೀನಿ ಅಂತ ಹೇಳಿ ಇನ್ನೂ ವಾಷಿಂಗ್ ಮಿಷಿನ್ ತರೋಕ್ಕೆ ಬಿಟ್ಟಿಲ್ಲ. ಆ್ಯಂಡ್ ಇದು ನನಗೆ ಆ್ಯಕ್ಚುಲಿ ವರ್ಕ್ ಆಗಿದೆ. ವಾಷಿಂಗ್ ಮಿಷನ್ ಇಲ್ಲದೆ ಕೈಯಲ್ಲೇ ಬಟ್ಟೆ ತೊಳೆಯೋದು, ಅದರಲ್ಲೂ ಕೂತ್ಕೊಂಡು ತೊಳೆಯೋದ್ರಿಂದ ಸೀರಿಯಸ್ಲಿ ಫ್ಯಾಟ್ ಲಾಸ್ ಆಗಿದೆ. ನನ್ನ ಹೊಟ್ಟೆದು ವೆಯ್ಟು ಮೀನ್ಸ್ ಫ್ಯಾಟು ಸ್ವಲ್ಪ ಕಮ್ಮಿ ಆಗಿದೆ. ಎಷ್ಟು ದಪ್ಪಕ್ಕಿತ್ತು ಹೊಟ್ಟೆ, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಅದಕ್ಕೆ ನನಗೆ ವಾಷಿಂಗ್ ಮಿಷಿನ್ ಬೇಡ ಅಂತಲೇ ಅನ್ನಿಸ್ಬಿಟ್ಟಿದೆ. ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ನಾನು ಹೀಗೆ ಕೈಯಲ್ಲೇ ತೊಳಿತೀನಿ ಅಂತ ಅನಿಸಿದೆ. ಸೊ ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ಒಣಗಿಸಿದ್ದೀನಿ. ಒಣಗಿಸಿ ಸ್ವಲ್ಪ ದೊಡ್ಡ ಒಣಗಿಸಿದ್ರು, ಅದಾದಮೇಲೆ ಉಳಿದಿದ್ದನ್ನು ನಾನು ಹೋಗ್ತೆ. ಸೊ ಇಷ್ಟು ಇದು ಏನಿದೆ ನಮ್ಮ ಡೈಲಿ ಬಟ್ಟೆಗಳು. ಡೈಲಿ ಡೈಲಿ ಒಗೆಯೋದ್ರಿಂದ ಅಷ್ಟೊಂದು ಹೆವಿ ಅಂತ ಅನಿಸಲ್ಲ. ಸೊ ಡೈಲಿ ಏನು ಡೈಲಿ ಹಾಕಿರ್ತೀವಲ್ಲ ಅದೇ, ಅಷ್ಟೊಂದು ಕೊಳೆನೂ ಏನೂ ಇರಲ್ಲ. ನಾರ್ಮಲ್ ಏನು ಒಳಗಡೆದೇ ಕೆಲಸ ಅಲ್ವಾ, ತೋಟದ ಗೀಟದ ಏನಾದ್ರು ಕೆಲಸ ಇದ್ದರೆ ಸ್ವಲ್ಪ ಕೊಳೆ ಇರುತ್ತೆ. ಬಟ್ ಮನೆ ಒಳಗಡೆದೇ ಕೆಲಸ ಅಲ್ವಾ, ಹಾಗಲಿಕ್ಕೆ ಕೊಳೆನೂ ಜಾಸ್ತಿ ಇರಲ್ಲ, ಹಾಗೆ ತೊಳೆದ್ಬೋದು. ಆ್ಯಂಡ್ ನನ್ನ ಮಗಳು ಅಡಿಕೆ ಸುಲಿತ ಶುರುವಾದಾಗಿಂದನೂ ಒಳಗಡೆನೇ ಬರಲ್ಲ, ಕರೆದ್ರೂ ಬರಲ್ಲ ಅವಳು. ಅಷ್ಟು ಹೊರಗಡೆನೇ ಮಕ್ಕಳೊಟ್ಟಿಗೆ ಆಟ ಆಡಿಕೊಂಡು ಫುಲ್ ಅದಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದಾಳೆ. ಆ್ಯಕ್ಚುಲಿ ಒಳ್ಳೆಯದೇ, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ತಾಳೆ. ಬಟ್ ಒಂದಿನ ನಾನು ಬಿಸಿಲಿಗೆ ಅವಳ ಕಲ್ಲರೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಬಿಸಿಲಿಗೆ ಹೊರಗಡೆಯಿಂದ ಆಟ ಆಡ್ಬಾಳ ಕರ್ಕೊಬರೋಕು ಎರಡೂ ಸೈಡ್ ಕೆನ್ನೆ ಟೊಮೊಟೊ ಹಣ್ಣಿನ ಥರ ಆಗೋಗೈತೆ, ಅಷ್ಟು ರೆಡ್ ಆಗಿರುತ್ತೆ. ಸೊ ಹೇಗೋ ಏನೋ ಮಾಡಿ ಅವಳನ್ನು ಒಳಗೆ ಕರ್ಕೊಬಂದು ಸ್ವಲ್ಪ ಊಟ ಮಾಡಿಸಿ, ನೆಕ್ಸ್ಟ್ ನಾನು ಅವಳು ಇಬ್ಬರೊಟ್ಟಿಗೆ ಸ್ನಾನ ಮಾಡ್ಕೊಬಂದು ಮಲಗಿದ್ವಿ. ಸೊ ಒಳ್ಳೆ ನಿದ್ದೆ ಆಯಿತು. ಅದಾದಮೇಲೆ ಸಂಜೆನೂ ಆಗೋಯ್ತು. ಅದೆಷ್ಟು ಬೇಗ ಸಂಜೆ ಆಗುತ್ತೆ, ಅದೆಷ್ಟು ಬೇಗ ಮಲಗಿದಾಗ ಬೆಳಕಾಗುತ್ತೋ ಒಂದು ಗೊತ್ತಾಗಲ್ಲ. ಬಟ್ ಇದು ಬೆಳಕಲ್ಲ, ಹಗಲಿಗೆ ಮಲಗಿದ್ದು. ಸೊ ಎದ್ದ ತಕ್ಷಣ ದೊಡ್ಡ ಮೆಂತ್ಯ ಗಂಜಿ ಡೈಲಿ ಮಾಡ್ತಾರೆ ಇವಾಗ ಮಾವಂಗಂತ.
ಸೊ ನಾನಂತೂ ಮೆಂತ್ಯ ಗಂಜಿ ಕುಡಿದು ಅವಳಿಗೆ ಭರತ್ ಹತ್ರ ಕುಡಿಸ್ಲಿಕ್ಕೆ ಅಂತ ಕೊಟ್ಟೆ, ಯಾಕಂದರೆ ನಾವು ಕುಡಿಸಿದ್ರೆ ಕುಡಿಯಲ್ಲ ಅಂತ. ಬಟ್ ಅವಳು ಎಷ್ಟೇ ಭರತ್ ಫೋರ್ಸ್ ಮಾಡಿದ್ರು ಅವಳು ಕುಡಿಲಿಲ್ಲ. ಏನೇನೋ ಮಂಗ ಮಾಡ್ದೆ ಅವನು, ಅದು ತೋರಿಸಿ ಇದು ತೋರಿಸಿ ಹಾಗೆ ಹೀಗೆ ಅಂತ. ಬಟ್ ಏನು ಮಾಡಿದ್ರು ಅವಳು ಕುಡಿಲಿಲ್ಲ. ಬಟ್ ಮೆಂತ್ಯ ಗಂಜಿ ಹೆಲ್ತಿಗೆ ತುಂಬ ಒಳ್ಳೆಯದು. ಏನಾದರೂ ಬಾಡಿ ಹೀಟ್ ಅನ್ನೋದಿದ್ದರೆ ಬಾಡಿ ಕೂಲ್ ಆಗುತ್ತೆ ಆ್ಯಂಡ್ ಒಳ್ಳೆಯದು. ನಮ್ಮ ಮಾವಂಗೆ ಹುಷಾರಿಲ್ದಿರೋ ರೀಸನ್ ಅಂದರೆ ಏನಕ್ಕೆ ಹುಷಾರಿಲ್ಲ, ಸ್ವಲ್ಪ ಕಾಲಿಗೆ ಪೆಟ್ಟಾಗಿದೆ, ಹಾಗಲಿಕ್ಕೆ ಹೋಗಿ ಅವರಿಗೆ ರೆಸ್ಟಲ್ಲಿದ್ದಾರೆ, ಅವರಿಗೋಸ್ಕರ ಮಾಡೋದು. ಅದರಲ್ಲಿ ನಾವು ಸ್ವಲ್ಪ ಹೂವಿನ ಜೊತೆ ನಾರು ಸ್ವರ್ಗ ಸೇರಿದಂಗೆ ನಮಗೂ ಸ್ವಲ್ಪ ಇರುತ್ತೆ, ಅದನ್ನೇ ನಾವು ಸ್ವಲ್ಪ ಕುಡಿಯೋದು. ಆ್ಯಂಡ್ ನಾನು ಸಂಜೆ ಹೊತ್ತು ಕುಡಿತೀನಿ, ಎರಡು ಹೊತ್ತು ಮಾಡ್ತಾರೆ, ನಾನು ಸಂಜೆ ಹೊತ್ತು ಕುಡಿತೀನಿ. ನನ್ನ ಮಗಳು ಬೆಳಗ್ಗೆ ಚೆನ್ನಾಗಿ ಕುಡಿತಾಳೆ, ಸಂಜೆ ಕುಡಿಲಿಕ್ಕೆ ಕೇಳಲ್ಲ. ಸೊ ಎಲ್ಲ ಆದಮೇಲೆ ಈವ್ನಿಂಗ್ ನನ್ನ ಮಗಳು ಆಟ ಆಡ್ತಾ ಹಾಗೆ ಟೈಮ್ ಪಾಸ್ ಆಯಿತು. ನಾನು ಮೆಂತ್ಯ ಗಂಜಿ ಕುಡ್ದೆ, ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನೋ ಹಾಕಿ ಮಾಡ್ತಾರೆ. If anybody want recipe ನಾನು ಶೇರ್ ಮಾಡ್ತೀನಿ, ಬಟ್ ನಮಗೆ ಗೊತ್ತಿಲ್ಲ ಹೇಗೆ ಮಾಡೋದಂತ, ಕೇಳಿ ರೆಸಿಪಿ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಗೆಣಸನ್ನ ಬೇಯಲಿಕ್ಕೆ ಇಡೋಣ ಅಂತ, ಇದು ಆಲ್ಮೋಸ್ಟು ಸಿಕ್ಸ್ ತರ್ಟಿ ಹಾಗೆ ಟೈಮ್ ಆಗಿತ್ತು. ಗೆಣಸನ್ನೆಲ್ಲ ನೀಟಾಗಿ ತೊಳ್ಕೊಂಡೆ, ತಂದು ಸುಮಾರು ದಿನ ಆಗೋಗ್ಬಿಟ್ಟಿದೆ, ಬಟ್ ಬೇಯಿಸಲಿಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಅಂದರೆ ಅದು ಇದು ಈವ್ನಿಂಗ್ ಅಷ್ಟೊತ್ತಿಗೆ ಒಂಥರ ಟೈಮು ಒಂಥರ ಆ ಕಡೆ ಈ ಕಡೆ ಜಂಜಾಟ ಥರ ಆಗಿಬಿಡತ್ತೆ. ಅಡಿಕೆ ಸುಲ್ತದ್ದು ಅಡಿಕೆ ತಗೊಳ್ಳೋದು, ಯಾಕಂದರೆ ಒಟ್ಟಿಗೆ ಯಾರೂ ಎದ್ದೊಳಲ್ಲ, ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಏಳೋದ್ರಿಂದ ಹೊರಗಡೆನೇ ಇರಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ನೆನೆಸ್ಬೇ ಬೇಯಕ್ಕೆ ಇಡಬೇಕು ಅಂತ ನೆನಪಾಗ್ತಿತ್ತು, ಬೇಯಕ್ಕೆ ಇಡೋಕೆ ಆಗ್ತಾಯಿರಲಿಲ್ಲ. ಸೊ ಹಂಗಾಗ್ತಾಯಿತ್ತು. ಬಟ್ ಇವತ್ತು ನೆನಪು ಮಾಡ್ಕೊಂಡು ಇಟ್ಟು ಬೇರೆ ಏನೋ ಕೆಲಸ ಮಾಡೋಣ ಅಂತ ಈ ಕಡೆ ಬಂದೆ. ಅಷ್ಟೊತ್ತಿಗೆ ಅಡಿಕೆದು ಟಿಲ್ಲರ್ ಏನೋ ಹೋಗ್ತಾಯಿತ್ತು, ಅಲ್ಲಿ ನನ್ನ ಮಗಳು ನೋಡಬೇಕು ಅಂತಿದ್ಲು, ಆ ರೀಸನಿಗೆ ಬೇಯೋಕ್ಕಿಟ್ಟೆ. ಸೊ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಆ್ಯಂಡ್ ಸ್ವಲ್ಪ ಸೋಡಾ ಪುಡಿ ಹಾಕಬೇಕು. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಸ್ವಲ್ಪ ಸೋಡಾ ಪುಡಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ, because ಗೆಣಸು ಗ್ಯಾಸ್ಟ್ರಿಕ್ ಅಂತೆ. ಸೊ ಗ್ಯಾಸ್ಟ್ರಿಕ್ಕಿಗೆ ಸೋಡಾ ಪುಡಿ ಹಾಕಿದ್ರೆ ಆಗಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಫಾಲೋಯಿಂಗ್ ಮಾಮ್ಸ್ ರೂಲ್ಸ್ ಅಷ್ಟೇ. ಸೊ ಇಷ್ಟೆಲ್ಲ ಆದಮೇಲೆ ಅಷ್ಟೊತ್ತಿಗೆ ಸಿಪ್ಪೆನ ಅಡಿಕೆ ಈ ಟಿಲ್ಲರಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ರು. ನನ್ನ ಮಗಳನ್ನು ಹೋಗಬೇಕು ಹೋಗಬೇಕು ಅಂತ ಹಠ ಮಾಡಿದ್ರಿಂದ ನಾನು ಅವಳನ್ನು ಕರ್ಕೊಂಡು ಹಾಗೆ ರೋಡಲ್ಲಿ ನಡ್ಕೊಂಡು ಹೋದ್ವಿ. ಅರ್ಧ ದಾರಿಗೆ ಹೋಗ್ಬೇಕಾದ್ರೆ ಎತ್ಕೊ ಅಂತ ಶುರು ಮಾಡಿದ್ಲು. ಅಡಿಕೆ ಸಿಪ್ ಟಿಲ್ಲರ್ ಹತ್ರ ಹೋಗ್ಬೇಕಂದ್ರೆ ನಡ್ಕೊಂಬರ್ಬೇಕು, ಇಲ್ಲ ಅಂದರೆ ಮನೆ ಕರ್ಕೊಂಡು ಹೋಗ್ತೀನಿ ಅಂದೆ. ಸೊ ಪಾಪ ಅಷ್ಟಕ್ಕೆ ನಡ್ಕೊಂಡು ಬಂತು. ಅಲ್ಲಿ ತನಕನೂ ನೋಡ್ಬೋದು. ಇದು ಇಲ್ಲಿ ನಮ್ಮ ಅಡಿಕೆದು ಸಿಪ್ಪೆ ಎಲ್ಲ ಬಿಡ್ತಾರೆ ಇದೊಂದು ಖಾಲಿ ಪ್ಲೇಸಲ್ಲಿ. ನಾವಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆ ಟಿಲ್ಲರ್ ಎಲ್ಲಿದೆ ಅಂತ ಕಾಣಿಸುತ್ತೆ ನೋಡಿ, ಫುಲ್ ಝೂಮ್ ಹಾಕ್ತೀನಿ ಈಗ. ಕಾಣಿಸ್ತಾ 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 ಎಸ್ ಆ ಮೂಲೆಯಲ್ಲಿದೆ ಟಿಲ್ಲರು. ಅಲ್ಲಿ ತನಕ ನಾವು ನಡ್ಕೊಂಡು ಹೋದ್ವಿ ಹಾಗೆ. ಬಟ್ ಅಲ್ಲಿಂದ ರೋಡಿಂದ ಫಸ್ಟ್ ಈ ಕಡೆ ಬಂದು ಅಲ್ಲಿಂದ ಆ ಕಡೆ ಹೋಗಬೇಕು. ಬಟ್ ಈವ್ನಿಂಗು ಎಷ್ಟು ಸಖತ್ತಾಗಿ ಕಾಣಿಸ್ತಿತ್ತು ಸ್ಕೈ, ಆಕಾಶ ಅಂದರೆ ವಾವ್ ಅನ್ನಿಸ್ತಾ ಇತ್ತು. ಆಮೇಲೆ ನಾವು ಟಿಲ್ಲರಲ್ಲೇ ಹಾಗೆ ಬಂದ್ವಿ. ನೆಕ್ಸ್ಟು ಹೀಗೆ ಇದು ಅಡಿಕೆ ಹೀಗೆ ಲೋಡ್ ಬರತ್ತೆ, ಅನ್ಲೋಡ್ ಮಾಡ್ತಾರೆ, ಹೋಗ್ತಾರೆ, ಮತ್ತು ಸುಲ್ದಿರೋದನ್ನು ತುಂಬಿಸ್ಕೋತಾರೆ, ಹೋಗ್ತಾರೆ. ಇದೇ ನಮ್ಮ ಮಾಮೂಲಿ ಪ್ರೊಸೀಜರು. ಸೊ ಇದಿಷ್ಟು ಆಗೋಷ್ಟೊತ್ತಿಗೆ ನನ್ನ ಗೆಣಸು ಒಂದು ಕತೆ ಆಗೋಗಿತ್ತು, ನನಗೆ ಇಟ್ಟಿದ್ದೇ ನೆನಪಿಲ್ಲ. ಅಷ್ಟೊತ್ತಿಗೆ ದೊಡ್ಡ ಆಫ್ ಮಾಡಿದ್ರು, ಎರಡು ವಿಷಲ್ ಆಗಿತ್ತು. ಬಟ್ ತುಂಬ ಬೆಂದೋಗ್ಬಿಟ್ಟಿತ್ತು, ಒಂದೇ ವಿಷಲ್ ಸಾಕಿತ್ತು ಅನ್ಸತ್ತೆ ಗೆಣಸಿಗೆ. ಬೆಂದಿತ್ತು. ಬಟ್ ಏನು ಹೆಂಗಾರ ಆಗಲಿ ನನಗೆ ನನ್ನ ಮಗಳು ತಿಂದರೆ ಅದೇ ಖುಷಿ. ಅವಳೊಂದು ಎರಡು ಪೀಸ್ ತಿಂದಳು. ಇತ್ತೀಚೆಗಂತೂ ಏನೂ ಊಟನೇ ಮಾಡಲ್ಲ. ನನಗೆ ಅದ್ರ ಬಗ್ಗೆ ಹೇಳ್ಕೊಳ್ಳೋಕ್ಕೂ ಬೇಜಾರಾಗತ್ತೆ. ಹೋಗಲಿ ಬಿಡಿ, ಎಲ್ಲ ವೀಡಿಯೋದಲ್ಲಿ ಹೇಳಿ ಹೇಳಿ ನನಗೆ ಬೇಜಾರಾಗತ್ತೆ, ಏನು ಊಟ ಮಾಡಲ್ಲ, ಏನು ಊಟ ಮಾಡಲ್ಲ ಅಂತ. ಸೊ it's okay, ನೋಡುವ ಹೇಗಾಗತ್ತೆ ಏನು. ನೆಕ್ಸ್ಟ್ ಒಬ್ಬೊಬ್ಬರು ಅಳತೆ ಬರಲಿಕ್ಕೂ ಶುರು ಆಯಿತು. ಹಾಗೆ ಹಿಂಗೆ ನೋಡಿ ಒಬ್ಬೊಬ್ಬರು ಅಳತೆ ತೊಗೊಬಂದು ಸ್ಕೇಲ್ ಮೇಲೆ ಇಡ್ತಾರೆ. ಅವ್ರದ್ದು ಅವತ್ತಿಂದ ತೂಕ ಎಷ್ಟು ಅಂತ ತಗೊಂಡು ನಾನು ಬರ್ಕೋತೇನೆ. ಇದನ್ನು ನಮ್ಮ ಮಾವ ಮಾಡ್ತಾಯಿದ್ರು. ಮಾವ ಇಲ್ದಿದ್ದಾಗ ನಾನು, ನಾನು ಇಲ್ದಿದ್ದಾಗ ಮಾವ, ಹೀಗೆ ಮ್ಯಾನೇಜ್ ಆಗುತ್ತೆ. ಬಟ್ ಈಗ ಮಾವ ರೆಸ್ಟಲ್ಲಿರೋದ್ರಿಂದ ಕಂಟಿನ್ಯೂ ನಾನೇ ತೊಗೊಳ್ತಾ ಇದ್ದೀನಿ. ಆ್ಯಂಡ್ ಇದು ನನ್ನ ಹ್ಯಾಂಡ್ ರೈಟಿಂಗ್, ಯಾರೂ ನಗಾಡಬೇಡಿ. ಸೊ ಇದಿಷ್ಟು ಇವತ್ತಿನ ವ್ಲಾಗು. ಆ್ಯಂಡ್ ನನಗೆ ಹೋಮ್ ಟೂರ್ ಹಾಕಿದಾಗ ಅದರಲ್ಲಿ ಮೇಲ್ಗಡೆ ಮನೆ ತೋರಿಸಿದಾಗ ಎಷ್ಟೊಂದು ಜನ ಕಮೆಂಟ್ ಹಾಕಿದ್ರಿ, ಮೇಲ್ಗಡೆ ಮನೆನ ಬಾಡಿಗೆ ಕೊಡ್ಬೋದಲ್ಲ, ಚೆನ್ನಾಗಿದೆ ಅಂತ. So respecting for your comments, ಮೇಲ್ಗಡೆ ಮನೆನ ಬಾಡಿಗೆ ಕೊಟ್ಟಿದ್ದೀವಿ. ಸುಮಾರು ಟೂ ಮಂತ್ಸ್ ಆಗ್ತಾ ಬಂತು ಈಗ. ಸೊ ಇದಿಷ್ಟು ನಮ್ಮ ವ್ಲಾಗು. ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Waiting for your likes, comment and share. Thank you. Tata, bye, take care.